Mayadantha Male Banthanna ಮದಗಾದ ಕೆರೆಗೆ, mayadanta Male Banthanna ಮದಗಾದ ಕೆರೆಗೆ. ಅಂಗೈಯಷ್ಟು ಮೋಡನಾಗೆ ಭೂಮಿ ತೂಕದ ಗಾಳಿ ಬೀಸಿ ಗುಡಗಿ ಗೂಡಾಗಿ ಚೆಲ್ಲಿದಳು ಗಂಗಮ್ಮ ತಾಯಿ, ಗುಡಗಿ ಗೂಡಾಗಿ ಚೆಲ್ಲಿದಳು ಗಂಗಮ್ಮ ತಾಯಿ. mayadanta Male Banthanna ಮದಗಾದ ಕೆರೆಗೆ, mayadanta Male Banthanna ಮದಗಾದ ಕೆರೆಗೆ. ಏರಿ ಮಗಳ ಬಳ್ಳಾಳುರಾಯ ಕೆರೆಯ ಒಳಗಡ ಬೆಸ್ತರ ಹುಡುಗ ಓಡಿ ಓಡಿ ಸುದ್ದಿಯ ಕೊಡಿರಯ್ಯೋ ನಾ ನಿಲ್ಲುವಳಲ್ಲ, ಓಡಿ ಓಡಿ ಸುದ್ದಿಯ ಕೊಡಿರಯ್ಯೋ ನಾ ನಿಲ್ಲುವಳಲ್ಲ. mayadanta Male Banthanna ಮದಗಾದ ಕೆರೆಗೆ, mayadanta Male Banthanna ಮದಗಾದ ಕೆರೆಗೆ. ಆರು ಸಾವಿರ ಒಡ್ಡರ ಕರೆಸಿ ಮೂರು ಸಾವಿರ ಗುದ್ದಲಿ ತರಿಸಿ ಸೋಲು ಸೋಲಿಗೆ ಮಣ್ಣನ ಹಾಕಿಸಯ್ಯೋ ನಾ ನಿಲ್ಲುವಳಲ್ಲ, ಸೋಲು ಸೋಲಿಗೆ ಮಣ್ಣನ ಹಾಕಿಸಯ್ಯೋ ನಾ ನಿಲ್ಲುವಳಲ್ಲ. mayadanta Male Banthanna ಮದಗಾದ ಕೆರೆಗೆ, mayadanta Male Banthanna ಮದಗಾದ ಕೆರೆಗೆ. ಆರು ಸಾವಿರ ಕುರಿಗಳ ತರಿಸಿ ಮೂರು ಸಾವಿರ ಕುಡಗೋಲ್ ತರಿಸಿ ಕಲ್ಲು ಕಲ್ಲಿಗೆ ರೈತವ ಬಿಡಿಸಯ್ಯೋ ನಾ ನಿಲ್ಲುವಳಲ್ಲ, ಕಲ್ಲು ಕಲ್ಲಿಗೆ ರೈತವ ಬಿಡಿಸಯ್ಯೋ ನಾ ನಿಲ್ಲುವಳಲ್ಲ. mayadanta Male Banthanna ಮದಗಾದ ಕೆರೆಗೆ, mayadanta Male Banthanna ಮದಗಾದ ಕೆರೆಗೆ. ಒಂದು ಬಂಡೆಲಿ ವೀಳೆ ದಡಿಕೆ, ಒಂದು ಬಂಡೆಲಿ ಜಗಲಿ ತಮಟ, ಮೂಲೆ ಮೂಲೆಗೂ ಗಂಗಮ್ಮ ಮಾಡಿಸಯ್ಯೋ ನಾ ನಿಲ್ಲುವಳಲ್ಲ, ಮೂಲೆ ಮೂಲೆಗೂ ಗಂಗಮ್ಮ ಮಾಡಿಸಯ್ಯೋ ನಾ ನಿಲ್ಲುವಳಲ್ಲ. mayadanta Male Banthanna ಮದಗಾದ ಕೆರೆಗೆ, mayadanta Male Banthanna ಮದಗಾದ ಕೆರೆಗೆ, mayadanta Male Banthanna ಮದಗಾದ ಕೆರೆಗೆ.